ವಿಘ್ನರಾಜ ವಿಶುದ್ಧವಾಣಿ ವಿಶಿಷ್ಟ ವಿಷ್ಣು ವಿಶೇಷ ಶಂಕರ ವಾಯು ಜಲ ಗಗನ ಅನಲ ಅಣು ಓಂಕಾರ ಬ್ರಹ್ಮಾಂಡ ಆದಿಮಧ್ಯ ಅಂತದ ವ್ಯಾಪ್ತಕ್ಕೆ ಸಚ್ಚಿತ್ ಆನಂದ ಆತ್ಮಜ್ಞಾನಕ್ಕೆ ರೂಪುನೂರರ ಶುದ್ಧ ಚೈತನ್ಯಕ್ಕೆ ನಮೋ ನಮಃ. ಭಗವತ್ಪಾದರ ಬಗ್ಗೆ ಒಂದು ಕಥೆ ಇದೆ, ಅದರಲ್ಲಿ ಒಂದು ರಹಸ್ಯ ಇದೆ, ಅದು ತಾತ್ವಿಕವಾಗಿದೆ. ಸನ್ಯಾಸ ಸ್ವೀಕಾರ ಆಗಬೇಕಾಗಿದ್ದರೆ ಬ್ರಹ್ಮಚಾರಿಯಾಗಿದ್ದರೆ ತಾಯಿ ಅನುಮತಿ ಬೇಕು, ಗೃಹಸ್ಥನಾಗಿದ್ದರೆ ಹೆಂಡತಿ ಅನುಮತಿ ಬೇಕು. ಇಲ್ಲದಿದ್ದರೆ ಸನ್ಯಾಸ ತಗೊಳ್ಳೋಕ್ಕಾಗಲ್ಲ. ಹೀಗಾಗಿ ಅವರು ತಮ್ಮ ತಾಯಿಯನ್ನು ಕೇಳ್ತಾರೆ, ತಾಯಿ ಒಪ್ಪಿಗೆ ಕೊಡಲ್ಲ. ಸಾಮಾನ್ಯವಾಗಿ ಎಲ್ಲ ತಾಯಿಯಂದರು ಒಪ್ಪಿಗೆ ಕೊಡಲ್ಲ. ಅವರು ಒಂದು ಲೀಲೆಯನ್ನು ಪ್ರದರ್ಶನ ಮಾಡುತ್ತೇವೆ ಅಂತ ನಿರ್ಣಯಿಸ್ತಾರೆ. ಆಗ್ತಾನೇ ಅವರು ಪೂರ್ಣಾ ನದಿಯನ್ನು ಕಡೆ ಹರಿಸಿದ್ದರು. ಏನು ಬೇಡ ಬಿಟ್ಟರು,
ಬೇಕು ಗುರುಣೆ, ಸೆಕೆ ನಂಗೆ ಗೊತ್ತ.
ಸ್ವಲ್ಪ ಬಿಸಿಲು ಬಂದಿದೆ, ಟೈಮ್ ಲೇಟ್ ಆಗಿದೆ.
ತನ್ನ ತಾಯಿಯ ಮಾತಿಗೆ ಬೆಲೆ ಕೊಟ್ಟು ತಾಯಿಯ ನೋವನ್ನು ಕಡಿಮೆ ಮಾಡಲಿಕ್ಕೆ ಅಲ್ಲೆಲ್ಲೋ ಹರಿತಾ ಇದ್ದಂಥ ಪೂರ್ಣಾ ನದಿಯನ್ನು ಮನೆಯ ಮುಂದೆ ಹೀಗೆ ಹರಿಸಿದ್ದರು. ನೀವು ಅಲ್ಲಿ ಹೋಗಿ ನೋಡಿದ್ರೆ, ನೀವು ನೋಡಿದಿರಿ, ಕಾಲ್ಟಿಗೆ ಹೋದವರೆಲ್ಲ ನೋಡಿದಿರಿ, ಅಲ್ಲೆಲ್ಲೋ ಹರಿತಿರೋ ನದಿ ಈ ಕಡೆ ತಿರ್ಕೊಂಡು ಬರುತ್ತೆ. ಆ ಹೊತ್ತು ಸಂಜೆ ಹೋಗಿ ಆ ಪೂರ್ಣಾ ನದಿಯಲ್ಲಿ ಸೋಪಾನ ಪಂಕ್ತಿಯಲ್ಲಿ ಕುಳಿತಿದ್ದಾರೆ. ಕೈಲಾಸೇ ಕಮನೀಯ ರತ್ನಖಚಿತೆ ಕಲ್ಪದ್ರುಮೂಲೇ ಸ್ಥಿತಂ ಕರ್ಪೂರಸ್ಫಟಿಕೇಂದು ಸುಂದರತನುಂ ಕಾತ್ಯಾಯನೀ ಸೇವಿತಂ ಗಂಗಾತುಂಗತರಂಗರಂಜಿತ ಜಟಾಧರಂ ಕೃಪಾಸಾಗರಂ ಕಂಠಾಲಂಕೃತಶೇಷಭೂಷಣಮುಮಂ ಮೃತ್ಯುಂಜಯಂ ಭಾವಯೇ. ಹಾಗೆ ಇನ್ನೊಂದಷ್ಟು ಶ್ಲೋಕಗಳಿದೆ. ಮೃತ್ಯುಂಜಯಂ ಭಾವಯೇ, ಮೃತ್ಯುವನ್ನು ಜಯಿಸಿದವನನ್ನು ಭಾವಿಸಬೇಕು ನೀವು. ನೀವು ಭಾವಿಸಿದರೆ ನಿಮಗೆ ಮೃತ್ಯು ಬರಲ್ಲ, ಮೃತ್ಯುವಿಲ್ಲ. ನಾವು ಹಾಗೆ ಭಾವಿಸಲ್ಲ, ನಮ್ಮ ಮಾರ್ಕಂಡೇಯ ಭಾವಿಸ್ತಾನಷ್ಟೇ. ನಮಗೆ ಹಲ್ಲಂಡಿಗಳು 1008 ಇರುತ್ತೆ.
ಆದ್ದರಿಂದ ಅದನ್ನು ತಿದ್ದುಪಡಿ ಮಾಡಿ ಮೃತ್ಯುಂಜಯನ ಒಲುಮೆಯಾದರೆ, ನಾನು ಹೇಳಿದ್ದು ಒಂದು ಶ್ಲೋಕ, ಅಂಥದ್ದೊಂದಷ್ಟು ಶ್ಲೋಕಗಳಿವೆ. ಅದನ್ನು ನಿತ್ಯ ಪಾರಾಯಣದಲ್ಲಿ ಉಳಿಸಿಕೊಂಡರೆ ಅಕಾಲ ಮೃತ್ಯುವಿರುವುದಿಲ್ಲ ಅಂತ. ಮೃತ್ಯು ಇದ್ದೇ ಇರುತ್ತೆ ಎಲ್ರಿಗೂ, ಆದ್ದರಿಂದಲೇ ನಾವು ಮರ್ತ್ಯರು. ಮೃತ್ಯುವಿದ್ದೇ ಇರುತ್ತೆ, ಅಕಾಲ ಮೃತ್ಯು ಇರೋದಿಲ್ಲ. ಆ ಅಕಾಲ ಮೃತ್ಯುವಿನ ಆಲಿಂಗನಕ್ಕೆ ನಾಳೆ ಸಿದ್ಧರಾಗ್ತಾ ಇದ್ದಾರೆ ಭಗವತ್ಪಾದರು. ಆಗ ಬರೆದ ಶ್ಲೋಕ ಇದು ಮಹಾಮೃತ್ಯುಂಜಯ. ಶಂಕರನನ್ನು ಅಷ್ಟಮೂರ್ತಿ ಅಂತ ಕರೀತಾರೆ. ಅಷ್ಟಮೂರ್ತಿ ಅಂದರೆ 8 ಮೂರ್ತಿಗಳ ಸಂಯುಕ್ತ ಸ್ವರೂಪಿ ಅಂತ. ಅದರಲ್ಲಿ ಒಂದು ವರುಣ. ವರುಣನ ವಾಹನ ಮೊಸಳೆ.
ಮಕರ.
ಅದನ್ನು ಧ್ಯಾನ ಮಾಡಿದರೂ ಮೊಸಳೆ ಬಂತು. ನಾವು ಅದನ್ನು ಹೀಗೆ ಅರ್ಥ ಮಾಡ್ಕೋಬೇಕು, ಕಥೆ ಇದ್ದಾಗಲ್ಲ. ಕಥೆ ಇದ್ದಾಗಲ್ಲ ಅನ್ನೋದಕ್ಕೆ ಕಾರಣ ಹೇಳ್ತೀನಿ. ಅವರು ಹೇಳಿದರು, ವರುಣ ಹತ್ತಿ ಬಂದವನು ಭಗವತ್ಪಾದರಿಗೆ ನಮಸ್ಕಾರ ಮಾಡಿದ. ಸಾಕ್ಷಾತ್ ಶಂಕರರೇ ಅಂಶಸ್ವರೂಪಿ. ಏನು ಸ್ವಾಮಿ ಕರೆಸಿದ್ದು? ನಾಳೆ ನಿನ್ನ ವಾಹನ ಒಂದು ಕೆಲಸ ಮಾಡಬೇಕಯ್ಯ, ನನ್ನ ಹತ್ರಕ್ಕೆ ಬಂದು ಹೋಗಬೇಕು. ಅದಕ್ಕೆ ವರುಣ ಹೇಳಿದ, ಪ್ರತಿ ಸಲ ನಿಮ್ಮ ದರ್ಶನಕ್ಕೆ ಬಂದಾಗ ವಾಪಸ್ ಹೋಗಬೇಕಾದ್ರೆ ನನ್ನ ವಾಹನ ನಮ್ಮಲ್ಲಿ ಒಂದು ದೂರ ಹೇಳುತ್ತೆ, ಬರೀ ನೀವು ಹೋಗ್ತೀರಿ, ನನ್ನ ನಿಲ್ಲೇ ಬಿಡೋಗ್ಬಿಡ್ತೀರಿ, ನನಗೆ ಆಶೀರ್ವಾದ ಮಾಡಿ ಅಂತ ಹೇಳಿ ಅವರಿಗೆ ಸ್ಪರ್ಶ ಮಾಡಬೇಕು ನಾನು. ಆಯಿತು ಅಂತ ಹೇಳ್ತಾರೆ. ಮಾರನೇ ದಿವಸ ಕಥೆ ನಿಮ್ಗೆ ಗೊತ್ತಿದೆ, ತಾಯಿ ಹತ್ರ. ಆ ಕಥೆಯಲ್ಲಿ ಎಷ್ಟು ವಿರೋಧಾಭಾಸ ಇದೆ ಅಂದರೆ, ತಾಯಿಯಲ್ಲಿರ್ತಾರೆ ದಡದಲ್ಲಿ, ಇವರು ಕೆಳಗಿರ್ತಾರೆ, ಹೀಗೆ ಕಾಲು ಕೊಡ್ತಾರೆ, ಮೊಸಳೆ ಕಾಲು ಹಿಡ್ಕೊಳುತ್ತೆ, ಅಮ್ಮ ಕಾಲು ಹಿಡ್ಕೊಳ್ತು ಅಂತಾರೆ. ಅವರಮ್ಮ ಮಗನ ಕಾಲು ಹಿಡಿದುಕೊಂಡದ್ದನ್ನು ಕೇಳಿ ಅಪ್ರತಿಭರಾಗಿ ಹಾರಾಡಿ ಅವ ಮಗ ಹೇಳ್ತಾನೆ, ನೋಡಮ್ಮ, ಸನ್ಯಾಸಾಶ್ರಮಕ್ಕೆ ಅನುಮತಿ ಕೊಟ್ಟುಬಿಟ್ರೆ ಮೊಸಳೆ ಕಾಲು ಬಿಡುತ್ತೆ, ಇದೆಲ್ಲ ನಿಜವೇನ್ರಿ? ಕೊಟ್ಟಿದ್ದೀನಿ ಅಂತಾಳೆ. ಇಷ್ಟೆಲ್ಲ ಸಂಭಾಷಣೆ ಆಗ್ಬೇಕಾದ್ರೆ ಏನು ಮೊಸಳೆ ಕಾಯ್ತಾ ಕುತ್ಕೊಂಡಿರುತ್ತೆ, ಎಳ್ಕೊಂಡು ಹೋಗ್ಬಿಡುತ್ತೆ ಅದು. ಅಲ್ಲಿ ಫಲಕದಲ್ಲಿ ಬರ್ತದೆ, ಇಲ್ಲಿ ಮೊಸಳೆಗಳಿವೆ ಎಚ್ಚರಿಕೆ ಅಂತ. ನೋಡೋಣ, ಯಾವ್ದಾದ್ರು ಸನ್ಯಾಸಿ ಹೋಗಿ ಕಾಲು ಕೊಡಲಿ ಬಿಟ್ಬಿಡುತ್ತೇನೋ. ಭಗವತ್ಪಾದರ ಕಾಲನ್ನು ಮೊಸಳೆ ಬಿಟ್ಟಿತು ಅನ್ನುವುದೇ ಸುಳ್ಳು. ಯಾಕೆಂದರೆ ಮೊದಲು ಹಿಡ್ಕೊಂಡೇ ಇರಲಿಲ್ಲ ಅದು. ಸ್ಪರ್ಶ ಮಾತ್ರದಿಂದ ಅದು ಪುನೀತವಾಯಿತು. ಆಮೇಲಿಂದ ಗಂಧರ್ವ ಬಂದ ಇತ್ಯಾದಿ ಇತ್ಯಾದಿ ಕಥೆ ಉಂಟು. ಸ್ಪರ್ಶವಾಗ್ತಿದ್ದಾಗೆ ಮೊಸಳೆಯಿಂದ ಗಂಧರ್ವ ಎದ್ದು ಬಂದ, ಅವನು ಶಪ್ತನಾಗಿದ್ದ ಇತ್ಯಾದಿ ಕಥೆ.
ಆದರೆ ಅವರ ಕಾಲಾವಧಿ 32 ವರ್ಷಗಳು. 8 ವರ್ಷ ಅನ್ನತಕ್ಕಂಥದ್ದು ಪ್ರಾರಂಭದಲ್ಲಿ ಹೇಳಿದ ಮಾತು, ಕನಸಿನಲ್ಲಿ ಹಾಗೆ ಕಾಣಿಸ್ತು ಅಂತಂತ. ಆದರೆ ಮಾಧವೀಯದಲ್ಲಿ 8 ವರ್ಷ ಅಂತೇನೋ ದಾಖಲಾಗಿಲ್ಲ. ಅದನ್ನು ಮುಂದುವರಿಸುವುದಕ್ಕೋಸ್ಕರ ಇದು ಅಕಾಲ ಅಂತ, ಮೃತ್ಯುವಿಗೆ ಇದು ಕಾಲ ಅಂದರೆ ಮೃತ್ಯು, ಆದರೆ ಅಕಾಲ ಅದು ಆಗ ಬರತಕ್ಕಂಥ ಮೃತ್ಯು ಅಲ್ಲ, ಅದು ಬರ್ಕೂಡ್ದು. ಯಾವಾಗ ನೀವು ಈಗ ನಾನು ಪ್ರಾರಂಭದ ಹೇಳಿದ ಕೈಲಾಸೆ ಕಮನೀಯ ರತ್ನಶೇಖರೆ ಆ ಮಂತ್ರಗಳನ್ನು ನೀವು ಓದುತ್ತೀರೋ ಆಗ ನಿಮಗೆ ಅಕಾಲ ಮೃತ್ಯುವಿನ ಭಯ ಇರೋದಿಲ್ಲ. ನೀವು ತೀರ್ಥ ಸ್ವೀಕಾರ ಮಾಡಿದಾಗ ಮೊಟ್ಟ ಮೊದಲು ಅವರು ಹೇಳೋದೇ ಅಕಾಲ ಮೃತ್ಯುಹರಣಂ ಅಂತ. ನಿಮಗೆ ಅಕಾಲ ಮೃತ್ಯು ಬರದೇ ಇರಲಿ. ತೀರ್ಥವನ್ನು ಕುಡಿದಾಕ್ಷಣ ಅಕಾಲ ಮೃತ್ಯು ಬರಲ್ವೇ? ಬರಲ್ಲ. ಒಂದು ಪುಟ್ಟ ಉದಾಹರಣೆ ನಿಮ್ಮ ಮೈಸೂರಿಗೆ ಸಂಬಂಧಪಟ್ಟಿದ್ದು. ಆ ಮಹಾರಾಜರ ಹೆಸರು ನನಗೆ ಮರ್ತೋಗ್ಬಿಟ್ಟಿದೆ. ಮುಮ್ಮಡಿ ಕೃಷ್ಣರಾಜ ಒಡೆಯರ, ನಾಲ್ವಡಿ ಕೃಷ್ಣರಾಜ ಒಡೆಯರ್.
ನಾಲ್ವಡಿ
ಹಾಂ, ನೀವ್ಯಾಕೆ ಹೇಳಿದ್ರಿ? ಹೇಳ್ಕೂಡ್ದು. ಇದು ಈ ಕುದುರೆ ಗಾಡಿ ಇರುತ್ತಲ್ರಿ, ಕುದುರೆ ಹಿಂದೆ ಗಾಡಿ ಇರಬೇಕು, ಕುದುರೆಗೆ ಮುಂದೆ ಗಾಡಿ ಬರಬೇಕು. ನೀವು ರಾಧಮ್ಮ ಆಗ್ಬಿಟ್ರೆ ಹಾಗೆ, ರಾಧಮ್ಮ ನೀವಾಗಬೇಕು ಅಂತಿದ್ದು. ಆ ನಾಲ್ವಡಿ ಕೃಷ್ಣರಾಜ ಒಡೆಯರನ್ನು ಸಾಯಿಸಬೇಕು ಅಂಥೇಳಿ ಅವರ ಶತ್ರುಪಾಳಯದವರೆಲ್ಲ ಪ್ರಯತ್ನ ಪಡ್ತಾಯಿದ್ರು. ಆ ಪುರೋಹಿತರನ್ನು ಒಳಗೆ ಹಾಕೊಂಡ್ಬಿಟ್ರು. ಚಾಮುಂಡಿ ಬೆಟ್ಟದ ಪುರೋಹಿತರನ್ನು ಒಳಗೆ ಹಾಕಿಕೊಂಡ್ರು. ಅವರು ಏನೋ ಒಂದಷ್ಟು ಚಿನ್ನದ ವರಹಗಳು ತಗೊಂಡು ಒಪ್ಕೊಂಡ್ಬಿಟ್ರು. ಏನು, ಆ ಮಹಾರಾಜರು ಮಾರನೇ ದಿವಸ ಬಂದಾಗ ಆ ತೀರ್ಥದಲ್ಲಿ, ತೀರ್ಥದ ಬಗ್ಗೆ ಇದು ಉದಾಹರಣೆ, ತೀರ್ಥದಲ್ಲಿ ವಿಷವನ್ನು ಹಾಕಿ ಕೊಡುತ್ತೇನೆ ಅಂತ. ನೀವು ಬಹಳ ದಯವಿಟ್ಟು ಗಮನವಿಟ್ಟು ಈ ಅಂಶವನ್ನು ಗಮನಿಸಬೇಕು. ಮಹಾರಾಜರು ಬಂದಿದ್ದಾರೆ. ಅಲ್ಲಿನ ಮಹಾರಾಜರುಗಳೆಲ್ಲ ಮಹಾಶಕ್ತರಾಗಿದ್ದವರು. ಚಾಮುಂಡಿ ಬೆಟ್ಟವನ್ನು ನಿತ್ಯ ಹತ್ಕೊಂಡು ಇಳಿದು ಮಾಡ್ತಾಯಿದ್ರು.
ಮೆಟ್ಟಿಲ್ಲದೆ ಇದ್ದಾಗ, ಮೆಟ್ಲೇ ಇಲ್ಲದೆ ಇದ್ದಾಗ
ಹಾಂ, ಮೆಟ್ಟಿಲುಗಳೇ ಇಲ್ಲದೆ ಇದ್ದಾಗ. ಅದರೊಳಗೂ ರಣಧೀರ ಕಂಠೀರವ ಅಂದರು ಎಮ್ಮೆ ಏನೋ ಯಾವುದೋ ಒಂದು ಎಮ್ಮೆ ಕರುನ ಏನೋ ಭುಜದ ಮೇಲೆ ಹಾಕ್ಕೊಂಡು ಹತ್ಬಿಡ್ತಾರೆ, ಟಕ್ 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 ಟಕ ಅಂತ.
ನಡೆಯೋದು ಕಷ್ಟ, ಸುಸ್ತಾಗುತ್ತೆ ಅದಕ್ಕೆ ಮಗುಗೆ, ಕರು ಅಂತ ಎತ್ಕೊಂಡು.
ಹ್ಞೂ, ಎತ್ಕೊಂಡೇ ಹೋಗ್ಬಿಡೋದು. ಅಂದರೆ ಅಷ್ಟು ಶಕ್ತಿ ಸಂಪನ್ನರು ಅವರೆಲ್ಲ. ಯಥಾ ಪ್ರಕಾರ ಮಹಾರಾಜರು ಬಂದಿದ್ದಾರೆ ಹತ್ಕೊಂಡು.
ತೀರ್ಥ ಕೊಡಿ ಸ್ವಾಮಿ. ಇವರಿಗೆ ಪಾಪ ಬ್ರಾಹ್ಮಣ, ಈ ತರಲೆ ಗೊತ್ತಿಲ್ಲ, ಕೈ ನಡುಗ್ತಾ ಇದೆ, ತೀರ್ಥ ಕೊಡೋಕೆ ಹೋಗಿದ್ದಾರೆ, ವಾಪಸ್ ತೊಗೊಂಡ್ರು, ಕೊಡೋಕ್ಕಾಗಲಿಲ್ಲ ಅವರು. ಸ್ವಾಮಿ ಯಾಕೆ ಅಂದರು. ಆ ಸ್ವಾಮಿ ಕ್ಷಮಿಸಿ, ಯಾವುದೋ ದುರಾಶೆಯ ಕ್ಷಣದಲ್ಲಿ ನಾನು ಒಪ್ಕೊಂಡ್ಬಿಟ್ಟೆ ಇದನ್ನು. ಆದರೆ ಮಹಾರಾಜರ ಆಸ್ಥಾನದಿಂದ ಎಷ್ಟೆಲ್ಲ ಅನುಕೂಲ ಆಗಿಬಿಟ್ಟಿದೆ, ಎಷ್ಟೆಲ್ಲ ಅನುಭವಿಸ್ಬಿಟ್ಟಿದ್ದೀನಿ ನಾನು, ಇದು ವಿಷ ಹಾಕ್ಬಿಟ್ಟಿದ್ದೀನಿ ಶತ್ರುಗಳ ಮಾತಿಗೆ ಬೆಲೆ ಕೊಟ್ಟು. ನೀವು ಕೊಡ್ತಾ ಇರೋದೇನು? ನೀವು ವಿಷ ಕೊಡ್ತಾ ಇದ್ದೀರಿ ಅಂದರು, ತೀರ್ಥ ಕೊಡ್ತಾ ಇದ್ದೀರಿ. ತೀರ್ಥ ಮತ್ತು ತೀರ್ಥ ಕೊಡಿ. ವಿಷಂ ಅಮೃತ ಮಹುದು ಅಂತ ಬಸವಣ್ಣನವರು ಮಾತಾಡ್ತಾರೆ. ನೀನೊಲಿದೊಡೆ ವಿಷ ಅಮೃತಬಹುದು, ವಿಷ ಅಮೃತ ಆಗಿಬಿಡುತ್ತೆ ಕಣಯ್ಯ ಅಂತ. ಯಾವಾಗ ಆ ತೀರ್ಥವನ್ನು ನೀವು ಹಾಗೆ ತೆಗೆದುಕೊಂಡರೆ, ನಾನು 21 ದಿವಸ ಆದ್ರೂ ಆ ತೀರ್ಥವೋ ಅಕ್ಷತೆಯೋ ಕೊಟ್ಟರೆ ಹೀಗೆ ಇಸ್ಕೊಳ್ತೀರಿ, ಹೀಗೂ ಇಸ್ಕೊಳ್ಳಿ, ಹೀಗೆ ಇಸ್ಕೊಳ್ತೀರಿ, ನೀವು ಇಸ್ಕೊಂಡ್ರಿ ಇವತ್ತಿನ ದಿವಸ ಒಂದು ಕೈನಲ್ಲಿ ತಗೋಬೇಡ್ರಿ ಅಂತ ಮೊದಲನೇ ದಿವಸದಿಂದ ಹೇಳ್ತಾ ಇದ್ದೀನಿ ನಾನು. ಅದಕ್ಕೆ ಸ್ವಲ್ಪ ಬೆಲೆ ಕೊಡಬೇಕಲ್ಲೇನ್ರಿ? ನೀವು ಗೌರವದಿಂದ ಪೂಜ್ಯ ಭಾವನೆಯಿಂದ ಬಂದಿದ್ದೀರಿ, ಇಲ್ಲಿ ಬರಬೇಡಿ. ನಿಮಗೆ ಆ ನಂಬಿಕೆ ಇಲ್ಲದೆ ಇದ್ದರೆ, ಆ ಪೂಜ್ಯ ಭಾವನೆ ಇಲ್ಲದೆ ಇದ್ದರೆ ಬರಲೇಬೇಡಿ, ಅಕ್ಷತೆ ತಗೊಳ್ಳೇಬೇಡಿ, ತೀರ್ಥ ತಗೊಳ್ಳೇಬೇಡಿ. ತಗೊಂಡ್ರೆ ಅದಕ್ಕೆ ಬೆಲೆ ಕೊಡಬೇಕು, ಹೌದೇನ್ರಿ? ಇವತ್ತು ನೀವೇ ಹೇಗೆ ಮಾಡಿದ್ದಲ್ವ? ಪ್ರತಿನಿತ್ಯ ಯಾರು ಬರೀಗಂದ್ಬಿಡ್ತಾರೆ, ಹಾಗನ್ನು ಕೂಡ್ದು ಹಾಗನ್ನೋ ಹಾಗಿದ್ರೆ ನೀವು ಯಾಕೆ ತಗೊಳ್ತೀರಿ? ಅಂದರೆ ನೀವು ಸುಮ್ಮನೆ ಏನೋ ನೀರು ಅಂತಲೋ ಏನೋ ಅಕ್ಷತೆ ಹಾಗೆ ತಗೊಳ್ಳೋದಲ್ಲ, ನಿಮಗೆ ಅದರಲ್ಲಿ ನಂಬಿಕೆ ಇದ್ದು ತಗೋಬೇಕು. ಇಲ್ಲಿ ಯಾಗಕ್ಕೆ ಬಂದು ಗದುಗಿನ ವೀರನಾರಾಯಣ ನೋಡೋಕೆ ಹೋಗ್ಕೊಡ್ದು. ವೀರನಾರಾಯಣನ ನೋಡಬಾರ್ದು ಅಂತ ನಾನು ಹೇಳ್ತಾ ಇಲ್ಲ, ಆದರೆ ನಿಮ್ಮ ಉದ್ದೇಶ ಏನು? ಗಣಪತಿಗೆ ಬಂದಿದ್ದೀರಿ ನೀವು. ಹಾಗೆ ಇಲ್ಲಿಗೆ ಬಂದು ಇನ್ಯಾವುದೋ ಶಾಲೆಗೆ ಪುಸ್ತಕಗಳನ್ನು ದಾನ ಮಾಡಲಿಕ್ಕೆ ಹೋಗಬಾರ್ದು. ಆ ದಾನ ಮಾಡುವಾಗ ನಂದಿನಿಯವರು ಹೋಗಿ ಭಾಷಣ ಮಾಡಬೇಕು ಅಂತ ಹೋಗಬಾರ್ದು. ಶಿಸ್ತು. ಆ ಹಿನ್ನೆಲೆಯಲ್ಲಿ ಮೃತ್ಯುಂಜಯ ಮಹಾಮಂತ್ರವನ್ನು ನೀವು ಅನುಷ್ಠಾನಕ್ಕೆ ತೆಗೆದುಕೊಂಡು ಬಂದರೆ ನಿಮಗೆ ಅಕಾಲ ಮೃತ್ಯು ಇರುವುದಿಲ್ಲ ಅನ್ನತಕ್ಕಂಥದ್ದು. ಹಾಗೆಯೇ ತೀರ್ಥಪ್ರಾಶನ ಮಾಡಿದರೆ, ತೀರ್ಥಪ್ರಾಶನ ಮಾಡುವಾಗ ಅಕಾಲ ಮೃತ್ಯು ಆಗಲ್ರಿ ನನಗೆ ಅನ್ನುವ ದೃಢ ಸಂಕಲ್ಪದಿಂದ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಹೇಗೆ ತಗೊಂಡ್ರು, ಅವ್ರಿಗೆ ವಿಷ ಅಂತ ಗೊತ್ತಿದ್ದು ತಗೊಂಡ್ರು. ಅವರು ಹೇಳ್ತಾ ಇದ್ದಾರೆ ಶಾಸ್ತ್ರಿಗಳು, ವಿಷ ಇದೆ ಹಾಕ್ಬಿಟ್ಟಿದ್ದೀನಿ ಅಂತಂತ. ವಿಷ ಅಲ್ಲ, ಅದು ತೀರ್ಥ ಕಣಪ್ಪ ಅಂತ ತಗೊಂಡ್ರು. ಏನೂ ಆಗಲಿಲ್ಲ ಅವ್ರಿಗೆ.
ಇದು ಕಥೆ ಹೇಳಿದ್ದಲ್ಲ ನಾನು, ಇದು ಗೆಜೆಟ್ನಲ್ಲಿರ್ತಕ್ಕಂಥದ್ದು. ಗೆಜೆಟ್ ಅಂದರೆ ಅವತ್ತು ಹೇಳಿದೆ ನಾನು, ರಾಜ್ಯ ಸರ್ಕಾರ ಹೊರಡಿಸ್ತಕ್ಕಂಥ ಪತ್ರ ಅದು. ಅಂತಹ ಮಹಾಮೃತ್ಯುಂಜಯ ಮಂತ್ರವನ್ನು ನೀವು ಇವತ್ತಿನ ದಿವಸ ಯಜ್ಞದ ಮೂಲಕ ಅನುಷ್ಠಾನ ಮಾಡಲಿದ್ದೀರಿ. ಆ ಮೃತ್ಯುಂಜಯನ ಮಹಾ ಆಶೀರ್ವಾದ ನಿಮಗೆಲ್ಲರಿಗೂ ಇರಲಿ. ನಾಳೆ ಕೊನೆಯ ದಿವಸ ಅಷ್ಟದ್ರವ್ಯ ಗಣಪತಿ ಹೋಮವನ್ನು ಶಾಸ್ತ್ರಿಗಳು ಏರ್ಪಡಿಸ್ತಾ ಇದ್ದಾರೆ. ಕೊನೆಯ ದಿವಸದ ಕೊನೆಯ ದಿವಸ ಮತ್ತೆ ಮತ್ತೆ ನಾನು ನೆನಪಿಸ್ಕೊಳ್ಬೇಕು. ವಾದಿರಾಜ್ಯವರ ಅನುಷ್ಠಾನದಿಂದಾಗಿ, ವಾದಿರಾಜ್ಯವರ ಅಪೇಕ್ಷೆಯಿಂದಾಗಿ, ವಾದಿರಾಜ್ಯವರ ಸಂಕಲ್ಪದಿಂದಾಗಿ, ವಾದಿರಾಜ್ಯವರ ತಪಸ್ಸಿನಿಂದಾಗಿ, ವಾದಿರಾಜ್ಯವರ ಆಹ್ವಾನದಿಂದಾಗಿ ನಾವೆಲ್ಲರೂ ಇಲ್ಲಿ ಸೇರಿದ್ದೇವೆ. ಅದಕ್ಕಾಗಿ ನಾವು ವಾದಿರಾಜ್ಯವರಿಗೆ ಕೃತಜ್ಞರಾಗಿದ್ದೇವೆ. 10 ನಿಮಿಷ ಆಯ್ತೇನಪ್ಪ?
12 ನಿಮಿಷ.